ಆತ್ಮೀಯರೇ, ಎಲ್ರಿಗೂ ನಮಸ್ಕಾರ. ಇದುವರೆಗೂ ಸಹಿತ MHRD UDISE ಪ್ಲಸ್ನಲ್ಲಿ 25-26ನೇ ಸಾಲಿಗೆ ಸಂಬಂಧಪಟ್ಟಂತೆ ಈ ಒಂದು ಮಾಡ್ಯೂಲ್ಗಳನ್ನು ಹೇಗೆ ನಾವು ಅಪ್ಡೇಟ್ ಮಾಡೋದು ಅನ್ನೋದ್ರ ಬಗ್ಗೆ ನನ್ನ ಈ ಹಿಂದಿನ ವಿಡಿಯೋಗಳಲ್ಲಿ ಸಾಕಷ್ಟು ಮಾಹಿತಿಯನ್ನು ತಮ್ಮ ಜೊತೆಗೆ ಹಂಚಿಕೊಂಡಿದ್ದೀನಿ ಸ್ನೇಹಿತರೆ. ಇದುವರೆಗೂ ಸಹಿತ ಟೀಚರ್ ಪ್ರೊಫೈಲನ್ನು ಅಪ್ಡೇಟ್ ಮಾಡ್ತಕ್ಕಂಥದ್ದು ಹೇಗೆ, ಮತ್ತು ಶಾಲೆಯ ಪ್ರೊಫೈಲನ್ನು ಅಪ್ಡೇಟ್ ಮಾಡ್ತಕ್ಕಂಥದ್ದು ಹೇಗೆ, ಮತ್ತು ಜೊತೆಗೆ ಮಕ್ಕಳ ಒಂದು ದಾಖಲಾತಿಯನ್ನು ಪ್ರೋಗ್ರೆಷನ್ ಆಕ್ಟಿವಿಟಿಯನ್ನು ಕಂಪ್ಲೀಟ್ ಮಾಡ್ತಕ್ಕಂಥದ್ದು ಹೇಗೆ, ಮತ್ತು GP, EP, FEಯನ್ನು ಅಪ್ಡೇಟ್ ಮಾಡ್ತಕ್ಕಂಥದ್ದು ಹೇಗೆ ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನಿಮ್ಮ ಜೊತೆಗೆ ಹಂಚಿಕೊಂಡಿದ್ದೇನೆ ಸ್ನೇಹಿತರೆ. ಮತ್ತು ಇವತ್ತು ಸಹ ನಿಮ್ಮ ಜೊತೆಗೆ ಇನ್ನೊಂದು ಅಪ್ಡೇಟ್ ಮಾಹಿತಿಯನ್ನು ಹಂಚ್ಕೊಳ್ಬೇಕು ಅನ್ನೋ ಉದ್ದೇಶಕ್ಕಾಗಿ ನಾನು ಬಂದಿದ್ದೀನಿ ಸ್ನೇಹಿತರೆ. ಏನಪ್ಪ ಇವತ್ತು ಅಪ್ಡೇಟ್ ಮಾಹಿತಿ ಅಂತಂದರೆ ಸ್ನೇಹಿತರೆ, ಯುಡೈಸ್ನಲ್ಲಿ ಇದೀಗ ತಾನೇ ಬೇರೆ ಶಾಲೆಯಲ್ಲಿ, ಅಂದರೆ ಕಳೆದ ವರ್ಷ ಬೇರೆ ಶಾಲೆಯಲ್ಲಿ ವ್ಯಾಸಂಗ ಮಾಡ್ತಾ ಇದ್ದು ಈ ವರ್ಷ ನಮ್ಮ ಶಾಲೆಗೆ ಬಂದಿದ್ದರೆ ಅವರನ್ನು ನಮ್ಮ ಶಾಲೆಗೆ ಹೇಗೆ ಆನ್ಲೈನಲ್ಲಿ MHRD UDISE ಪ್ಲಸ್ನಲ್ಲಿ ಹೇಗೆ ಇಂಪೋರ್ಟ್ ಮಾಡ್ಕೊಳ್ತಕ್ಕಂಥದ್ದು ಅನ್ನೋದ್ರ ಬಗ್ಗೆ ನಾನು ಒಂದಿಷ್ಟು ಮಾಹಿತಿಯನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಅದರ ಜೊತೆಗೆ ಈ ವರ್ಷ ನಮ್ಮ ಶಾಲೆಯಲ್ಲಿ ವ್ಯಾಸಂಗ ಮಾಡ್ತಾ ಇದ್ದು ಬೇರೆ ಶಾಲೆಗೆ ವ್ಯಾಸಂಗಕ್ಕಾಗಿ TC ತೆಗೆದುಕೊಂಡು ಹೋಗಿದ್ದಾರೆ ಅಂತಂದರೆ ಆ ಮಕ್ಕಳ ಮಾಹಿತಿಯನ್ನು MHRD UDISE ಪ್ಲಸ್ನಲ್ಲಿ ಹೇಗೆ TCಯನ್ನು ಇಶ್ಯೂ ಮಾಡ್ತಕ್ಕಂಥದ್ದು ಹೇಗೆ ಅನ್ನೋದ್ರ ಬಗ್ಗೆ ನಿಮಗೆ ಒಂದಿಷ್ಟು ಮಾಹಿತಿಯನ್ನು ಹಂಚ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಆನ್ಲೈನ್ನಲ್ಲಿ ಹೇಗೆ ಅಪ್ಡೇಟ್ ಮಾಡೋದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಹಂಚ್ಕೊಳ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಹಾಗಾದರೆ ನಾವು ನಮ್ಮ ಮೊಬೈಲ್ನಲ್ಲಿ ಈ ಎಲ್ಲ ಅಪ್ಡೇಟ್ ಮಾಹಿತಿಯನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನಮ್ಮ ಮೊಬೈಲ್ನಲ್ಲಿ ಗೂಗಲ್ ಸರ್ಚ್ ಇಂಜಿನ್ಗೆ ಹೋಗ್ಬಿಟ್ಟು UDISE plus ಅಂತ ಟೈಪ್ ಮಾಡಿ. ಅಲ್ಲಿ ಟೈಪ್ ಮಾಡಿದಾಗ UDISE plus login ಅಂತ ಏನಾದರೂ ಬರುತ್ತೆ, ಅಥವಾ ಇಲ್ಲಿ ಸ್ಟೂಡೆಂಟ್ ಮಾಡಲ್, ಟೀಚರ್ ಪ್ರೊಫೈಲ್ ಈ ಥರ ಎಲ್ಲ ಮಾಹಿತಿ ಬರುತ್ತೆ. ಇಲ್ಲಿ UDISE ಅಂತ ಇದೆಯಲ್ಲ, UDISE plus ಅನ್ನು ಟಚ್ ಮಾಡಿ ಸ್ನೇಹಿತರೆ. UDISE plus ಅಂತ ಟಚ್ ಮಾಡಿದಾಗ ನಮಗೆ ಈ ಥರದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ ಸ್ನೇಹಿತರೆ. ಇದರಲ್ಲಿ ನಮಗೆ ಯೂಸರ್ ನೇಮ್, ಪಾಸ್ವರ್ಡ್ ಈಗ ಆಲ್ರೆಡಿ ನಮಗೆ ಗೊತ್ತಿರ್ತಕ್ಕಂಥದ್ದು. ಯೂಸರ್ ನೇಮ್ ಏನಪ್ಪ ಅಂದರೆ ನಮ್ಮ ಶಾಲೆಯ ಡೈಸ್ ಕೋಡ್ ನಂಬರನ್ನು ನಾವು ಯೂಸರ್ ನೇಮ್ ಆಗಿರ್ತೀವಿ. ಮತ್ತು ಪಾಸ್ವರ್ಡ್ ಸಹ ಈಗ ಆಲ್ರೆಡಿ ಗೊತ್ತಿರ್ತಕ್ಕಂಥದ್ದು. ಗೊತ್ತಿಲ್ಲದೆ ಇದ್ದರೆ ನಾವು ಇಲ್ಲಿ ಫಾರ್ಗೆಟ್ ಪಾಸ್ವರ್ಡನ್ನು ಕೂಡ ಮಾಡ್ಕೊಳ್ಬೋದು, ಅಥವಾ ನಿಮಗೆ ಇನ್ನೂ ಗೊತ್ತಾಗಿಲ್ಲ ಅಂದರೆ ನಿಮ್ಮ BRC ಕಚೇರಿಯನ್ನು ಸಂಪರ್ಕಿಸಿ ಅಲ್ಲಿ ಪಾಸ್ವರ್ಡನ್ನು ಸೆಟ್ ಕೂಡ ಮಾಡಿಸ್ಕೊಳ್ಬೋದು ಸ್ನೇಹಿತರೆ. ಅದಾದಮೇಲೆ ನೆಕ್ಸ್ಟು ನಾವು ಏನು ಮಾಡ್ತಾಯಿದ್ವಿ, ಇಲ್ಲಿ ಕ್ಯಾಪ್ಚಾ ಕೋಡನ್ನು ಕರೆಕ್ಟಾಗಿ ಇಲ್ಲಿ ಎಂಟ್ರಿಯನ್ನು ಮಾಡಬೇಕಾಗುತ್ತೆ. ಕ್ಯಾಪ್ಚಾ ಕೋಡನ್ನು ಕರೆಕ್ಟಾಗಿ ಎಂಟ್ರಿ ಮಾಡಿ ಆದಮೇಲೆ ನಮಗೆ ಈ ಥರದ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ ಸ್ನೇಹಿತರೆ. ಇದರಲ್ಲಿ ನಾವು ಈ ವರ್ಷದ ಒಂದು ಮಕ್ಕಳ ಮಾಹಿತಿಯನ್ನು ಅಪ್ಡೇಟ್ ಮಾಡಬೇಕಾಗಿರೋದ್ರಿಂದ 25-26 ಅಂತ ಏನಿದೆಯಲ್ಲ ಕಾಣ್ತಿದಿಲ್ಲ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀವಿ ಸ್ನೇಹಿತರೆ. ಅದರಲ್ಲಿ ಈಗ ನಮಗೆ ಈ ಥರ ಒಂದು ಪಾಪಪ್ ಬಾಕ್ಸ್ ಓಪನ್ ಆಗುತ್ತೆ. ಅದನ್ನು ಕ್ಲೋಸ್ ಮಾಡಿಬಿಟ್ಟು ಈ ಸೈಡಲ್ಲಿ ಲೆಫ್ಟಲ್ಲಿ ಒಂದು ಮೆನು ಬಾರ್ ಓಪನ್ ಆಗುತ್ತೆ. ಇದಕ್ಕೆ ನಾವು ಲೆಫ್ಟ್ ಸೈಡ್ ಮೆನು ಬಾರ್ ಅಂತ ಹೇಳ್ತೀವಿ. ಈ ಒಂದು ಮೆನು ಬಾರ್ನಲ್ಲಿ ನಮಗೆ ಒಂದಿಷ್ಟು ಮಾಹಿತಿ ಅಪ್ಡೇಟ್ ಇರ್ತದೆ. ಅದನ್ನು ನಾವು ಅದರಲ್ಲಿ ಯಾವುದಪ್ಪ ನಾವು ಈಗ ಇಂಪೋರ್ಟ್ ಮಾಡೋದ್ರಲ್ಲಿ ನೋಡ್ತಕ್ಕಂಥದ್ದು ಅಂತಂದರೆ ಸ್ಟೂಡೆಂಟ್ ಮ್ಯಾನೇಜ್ಮೆಂಟ್ ಆ್ಯಂಡ್ ಪ್ರೋಗ್ರೆಷನ್ ಅಂತ ಕಾಣ್ತಿದೆಯಲ್ಲ, ಇದನ್ನು ಯಾರೋ ಮಾರ್ಕ್ ಇದೆಯಲ್ಲ ಅದ್ರ ಮೇಲೆ ಒಂದು ಸಾರಿ ಟಚ್ ಮಾಡಿ. ಈಗ ನಾವೀಗ ಆಲ್ರೆಡಿ ಇರ್ತಕ್ಕಂಥ ಇದರಲ್ಲಿ ಒಂದು ಮಾಹಿತಿಯನ್ನು ಈಗ ಪ್ರೋಗ್ರೆಷನ್ ಆಕ್ಟಿವಿಟಿಯನ್ನು ಕ್ಲಿಯರ್ ಮಾಡಿದ್ದೀವಿ. ಈಗ ನಮಗಿಲ್ಲಿ ಕಾಣ್ತಾ ಇದೆ ಇಂಪೋರ್ಟ್ ಮಾಡ್ಯೂಲ್ ಅಂತ.
ಇದು ಇಂಪೋರ್ಟ್ ಮಾಡ್ಯೂಲ್ನಲ್ಲಿ ನಾವು ಮಕ್ಕಳ ಮಾಹಿತಿಯನ್ನು ಇಂಪೋರ್ಟ್ ಮಾಡ್ತಕ್ಕಂಥದ್ದು ಮತ್ತು ಆ ಮಕ್ಕಳನ್ನು ನಾವು ಹೇಗೆ TCಯನ್ನು ಇಶ್ಯೂ ಮಾಡ್ತಕ್ಕಂಥದ್ದು ಅನ್ನೋದನ್ನು ಟ್ರಾನ್ಸ್ಫರ್ ಸರ್ಟಿಫಿಕೇಟ್ ಮಾಡ್ಯೂಲ್ ಅಂತ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದರ ನೆಕ್ಸ್ಟ್ ಬಾಕ್ಸು, ಇದರಲ್ಲಿ ನಾವು ಇಶ್ಯೂ ಮಾಡ್ತಕ್ಕಂಥದ್ದು ಸ್ನೇಹಿತರೆ. ಈಗ ಇಂಪೋರ್ಟ್ ಮಾಡ್ತಕ್ಕಂಥದ್ದು ಹೇಗೆ ಅನ್ನೋದ್ರ ಬಗ್ಗೆ ನಾವು ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಅದನ್ನು ಟಚ್ ಮಾಡಿದಾಗ ನಿಮಗೆ ಈ ಥರದ ಒಂದು ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಎರಡು ಆಪ್ಷನ್ ಕಾಣ್ತಾ ಇದ್ದೇವೆ ನಿಮಗೆ. ಒಂದು ಇಂಪೋರ್ಟ್ ವಿತಿನ್ ಸ್ಟೇಟ್ ಅಂತ ಕಾಣುತ್ತೆ, ಇನ್ನೊಂದು ಇಂಪೋರ್ಟ್ ಔಟ್ ಆಫ್ ಸ್ಟೇಟ್ ಅಂತ ಕಾಣುತ್ತೆ. ಅಂದರೆ ಔಟ್ ಆಫ್ ಸ್ಟೇಟ್ನಿಂದ ಬಂದಿರತಕ್ಕಂಥ ಮಕ್ಕಳ ಮಾಹಿತಿ ಆಗಿದ್ದರೆ ಇಲ್ಲಿ ನೀವು ಇಶ್ಯೂವನ್ನು ಮಾಡ್ಕೋಬೇಕು. ವಿತಿನ್ ಸ್ಟೇಟ್ ಆದರೆ ಇದನ್ನು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ನಾನು ವಿತಿನ್ ಸ್ಟೇಟ್ ಆಗಿರೋದ್ರಿಂದ ನಾನು ಗೋ ಅಂತ ಇದೆಯಲ್ಲ, ಅದ್ರ ಮೇಲೆ ಟಚ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಒಂದು ಮಾಹಿತಿಯನ್ನು ನೀವು ತಿಳ್ಕೊಳ್ಬೇಕು. ಏನಪ್ಪ ಅಂತಂದರೆ, ಇಲ್ಲಿ ಗೆಟ್ ಪೆನ್ ಅಂದರೆ ಆ ಮಕ್ಕಳ ಪೆನ್ ನಂಬರ್ ನಿಮಗೆಲ್ಲರಿಗೂ ಗೊತ್ತಿರಬೇಕು ಅಲ್ವಾ? ಪೆನ್ ನಂಬರ್ ಅಕಸ್ಮಾತ್ ಗೊತ್ತಿಲ್ಲ ಅನ್ನೋದಾದರೆ ಈ ಗೆಟ್ ಪೆನ್ ನಂಬರ್ ಅಂತ ಇದೆಯಲ್ಲ, ಇದ್ರ ಮೇಲೆ ಟಚ್ ಮಾಡಿ ಆಧಾರ್ ನಂಬರು ಮತ್ತು ಡೇಟ್ ಆಫ್ ಬರ್ತನ್ನು ಎಂಟ್ರಿ ಮಾಡಿದರೆ ನಿಮಗೆ ಪೆನ್ ನಂಬರ್ ಸಿಗುತ್ತೆ. ಅದನ್ನು ನಾವು ಸ್ಟೂಡೆಂಟ್ ಪೆನ್ ನಂಬರನ್ನು ಇಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಈಗ ಅಕಸ್ಮಾತ್ ನನಗೆ ಪೆನ್ ನಂಬರ್ ಡೈರೆಕ್ಟ್ ಸಿಕ್ಕಿದೆ ಅಂತಂದಾಗ ನಾನು ಈ ಪೆನ್ ನಂಬರನ್ನು ಇಲ್ಲಿ ಎಂಟ್ರಿ ಮಾಡ್ಬೋದು ಸ್ನೇಹಿತರೆ. ಇಲ್ಲಿ ಪೆನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತ್, ಮಗುವಿನ ಪೆನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತನ್ನು ಕರೆಕ್ಟಾಗಿ ಎಂಟ್ರಿ ಮಾಡಿ ಆದಮೇಲೆ ನಾವೇನು ಮಾಡಬೇಕು, ಇಲ್ಲಿ ಗೋ ಅಂತ ಕಾಣ್ತಿದೆಯಲ್ಲ, ಇದ್ರ ಮೇಲೆ ಟಚ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಗೋ ಅಂತ ಟಚ್ ಮಾಡಿದಾಗ ಆ ಒಂದು ಮಗುವಿನ ಮಾಹಿತಿ ನಿಮ್ಗೆ ಏನಾಗ್ತಿದೆ, ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಇದನ್ನು ಸಂಪೂರ್ಣವಾಗಿ ನೀವು ವೆರಿಫೈ ಮಾಡ್ಬೋದು. ಆ ಮಗುವಿನ ಎಲ್ಲ ಮಾಹಿತಿಯನ್ನು ವೆರಿಫೈ ಮಾಡಿಬಿಟ್ಟು ಮತ್ತು ಅದು ಇಲ್ಲಿ ಕೆಳಭಾಗದಲ್ಲಿ ಕಾಣಿಸುತ್ತೆ ಇಂಪೋರ್ಟು 25-26, ಅಂದರೆ 2025-26ಕ್ಕೆ ಇಂಪೋರ್ಟ್ ಮಾಡಬೇಕಾಗಿದೆ ಸ್ನೇಹಿತರೆ. ಇಂಪೋರ್ಟ್ ಕ್ಲಾಸ್ ಯಾವುದಂತ ಕೇಳುತ್ತೆ ಮತ್ತು ಇಂಪೋರ್ಟ್ ಸೆಷನ್ ಕೇಳುತ್ತೆ, ಸೆಕ್ಷನ್ ಕೇಳುತ್ತೆ, ಯಾವ ಸೆಕ್ಷನ್ಗೆ ಅಂತ ಕೇಳುತ್ತೆ. ಕ್ಲಾಸ್ ಡಿಫಾಲ್ಟ್ ಆಗಿರುತ್ತೆ ಸ್ನೇಹಿತರೆ. ಅದನ್ನು ನೀವು ಮತ್ತು ಡೇಟ್ ಆಫ್ ಅಡ್ಮಿಷನ್ ಅನ್ನು ಸಹಿತ ನೀವು ಇಲ್ಲಿ ಏನು ಮಾಡಬೇಕಾಗುತ್ತೆ, ಎಂಟ್ರಿಯನ್ನು ಮಾಡ್ಕೊಳ್ಬೇಕಾಗತ್ತೆ. ಯಾವ ಡೇಟಿಗೆ ಆ ಮಗುವನ್ನು ಅಡ್ಮಿಷನ್ ಆಗಿದೆ ಅನ್ನೋದನ್ನು ನೀವು ಎಂಟ್ರಿ ಮಾಡಬೇಕಾಗತ್ತೆ ಸ್ನೇಹಿತರೆ. ಎಸ್, ಇದಾದಮೇಲೆ ನೀವೇನು ಮಾಡ್ತಾಯಿದ್ದೀರಿ, ಇಂಪೋರ್ಟ್ ಅಂತ ಕೊಡ್ತಾಯಿದ್ದೀರಿ. ಎಸ್, ಇಂಪೋರ್ಟ್ ಕನ್ಫರ್ಮ್ ಅಂತ ಕೇಳುತ್ತೆ, ಕನ್ಫರ್ಮನ್ನು ನಾನು ಕೊಡ್ತಾಯಿದ್ದೀನಿ. ನೋಡಿ, ಸ್ಟೂಡೆಂಟ್ ಸಕ್ಸಸ್ಫುಲಿ ಇಂಪೋರ್ಟೆಡ್ ಅಂತ ಬಂತು. ಈ ರೀತಿಯಾಗಿ ನಾವು ಒಂದು ಮಗುವಿನ ಮಾಹಿತಿಯನ್ನು ಪ್ರತಿ ಮಗುವಿನ ಅಂದರೆ ಬೇರೆ ಶಾಲೆಯಿಂದ ಬಂದಿರತಕ್ಕಂಥ ಮಕ್ಕಳ ಒಂದು ಪೆನ್ ನಂಬರನ್ನು ಪಡ್ಕೊಂಡು ಇಂಪೋರ್ಟನ್ನು ಈ ಥರ ಮಾಡ್ಕೊಳ್ಬೋದು. ಈಗ ನಮ್ಮ ಶಾಲೆಯಿಂದ ಬೇರೆ ಶಾಲೆಗೆ ಹೋಗಿರ್ತಕ್ಕಂಥ ಮಕ್ಕಳ ಒಂದು TCಗಳನ್ನು ನಾವು ಹೇಗೆ ಇಶ್ಯೂ ಮಾಡೋದು ಅನ್ನೋದ್ರ ಬಗ್ಗೆ ನಾನು ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಹಾಗಾದರೆ ಇಲ್ಲಿ ಟ್ರಾನ್ಸ್ಫರ್ ಸರ್ಟಿಫಿಕೇಟ್ ಮಾಡ್ಯೂಲ್ ಅಂತ ಕಾಣ್ತಿದೆಯಲ್ಲ, ಇದನ್ನು ಟಚ್ ಮಾಡಿದಾಗ ನಮಗೆ ಇಲ್ಲಿ ಏನು ಮಾಡುತ್ತೆ, ಒಂದು ಬಾಕ್ಸ್ ಓಪನ್ ಆಗುತ್ತೆ. ಇದರಲ್ಲಿ ನಾವು ಪೆನ್ ನಂಬರ್, ಆ ಮಗುವಿನ ಪೆನ್ ನಂಬರನ್ನು ನಾವು ಏನು ಮಾಡಬೇಕಾಗುತ್ತೆ ಸ್ನೇಹಿತರೆ, ಸ್ನೇಹಿತರೆ ಇಲ್ಲಿ ನಮಗೆ ಪೆನ್ ನಂಬರ್ ಅಂತ ಕಾಣುತ್ತಲ್ಲ, ಈ ಒಂದು ಬಾಕ್ಸ್ನಲ್ಲಿ ಪೆನ್ ನಂಬರನ್ನು ಎಂಟ್ರಿ ಮಾಡಿದರೆ, ಪೆನ್ ನಂಬರ್ ಎಂಟ್ರಿ ಮಾಡಿ ಗೋ ಅಂತ ಕೊಟ್ಟಾಗ ಆ ಮಗುವಿನ ಮಾಹಿತಿ ನಿಮಗೆ ಇಲ್ಲಿ ಏನಾಗುತ್ತೆ, ಡಿಸ್ಪ್ಲೇ ಆಗುತ್ತೆ. ಅದನ್ನು ನೀವೇನು ಮಾಡಬೇಕಂತ ವೆರಿಫೈ ಮಾಡಿಬಿಟ್ಟು ಇಲ್ಲಿ ಏನು ಕಾಣ್ತಿದೆ, left school already with TC ಅಂತ ಕಾಣುತ್ತೆ. ಮತ್ತು ಡ್ರಾಪ್ ಔಟ್ ಅಂತ ಕೇಳುತ್ತೆ. ಇಲ್ಲಿ ನಾವು left school already with TC ಅಂತ ಇದೆಯಲ್ಲ, ಅದನ್ನು ಟಚ್ ಮಾಡ್ತಾ ಇದ್ದೀವಿ. ಅದನ್ನು ಟಚ್ ಮಾಡಿ ಏನು ಮಾಡಬೇಕು, ಇಲ್ಲಿ ಕನ್ಫರ್ಮ್ ಅಂತ ಕಾಣ್ತಾ ಇದೆಯಲ್ಲ, ಅದನ್ನು ಕನ್ಫರ್ಮನ್ನು ಕೊಡಬೇಕಾಗುತ್ತೆ. ಕನ್ಫರ್ಮ್ ಸ್ನೇಹಿತರೆ, ಇಲ್ಲಿ ಸೆಲೆಕ್ಟ್ ಡೇಟ್ ಅಂದರೆ ಯಾವ ಡೇಟಿಗೆ ನಾವು TCಯನ್ನು ಇಶ್ಯೂ ಮಾಡಿದ್ದೀವಿ ಎಂಟ್ರಿ ಮಾಡಿ, ಕ್ಯಾಪ್ಚಾ ಕೋಡ್ ಎಂಟ್ರಿ ಮಾಡಿ, ಆಮೇಲೆ ಇಲ್ಲಿ ರಿಮಾರ್ಕ್ಸನ್ನು ಕೊಡಬೇಕಾಗುತ್ತೆ. ರಿಮಾರ್ಕ್ಸನ್ನು ಕೊಡುವಾಗ 10 ಕ್ಯಾರೆಕ್ಟರ್ಗಿಂತ ಕಡಿಮೆ ಇಲ್ಲದಂತೆ ಇಲ್ಲಿ ನಾವು ರಿಮಾರ್ಕ್ಸನ್ನು ಎಂಟ್ರಿ ಮಾಡಬೇಕಾಗುತ್ತೆ. ಕಡಿಮೆ ಆದರೆ ಅದು ಸಬ್ಮಿಟ್ ಆಗೋದಿಲ್ಲ ಸ್ನೇಹಿತರೆ. ಅದಾದಮೇಲೆ ಏನು ಮಾಡ್ತೀರಿ, ಸಬ್ಮಿಟ್ ಅಂತ ಕೊಟ್ಟರೆ ಇದು ಈ ಒಂದು ಮಗುವಿನ TCಯನ್ನು ಈ ರೀತಿಯಾಗಿ ಇಶ್ಯೂ ಮಾಡಬಹುದು ಸ್ನೇಹಿತರೆ. ಎಲ್ರಿಗೂ ನಮಸ್ಕಾರ.